ವಿಜೃಂಭಣೆಯಿಂದ ಜರುಗಿದ ಇಪ್ಪತ್ಮೂರನೇ ವಚನ ವಿಜಯೋತ್ಸವ ಮೆರವಣಿಗೆ. ಇಪ್ಪತ್ಮೂರನೇ ವಚನ ವಿಜಯೋತ್ಸವ ಮೆರವಣಿಗೆ ನಗರದ ಬಸವೇಶ್ವರ ವೃತ್ತದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಗಿರೀಶ್ ಬದೋಲೆ ವಚನ ಪಠಣ ಮಾಡುವ ಮೂಲಕ ಚಾಲನೆ ನೀಡಿದರು. ಬಸವ ಸೇವಾ ಪ್ರತಿಷ್ಠಾನ ಬಸವಗಿರಿಯಿಂದ ವಚನ ರಥಕ್ಕೆ ಹೂವಿನ ಅಲಂಕಾರ. ಹೂವಿನಿಂದ ಅಲಂಕೃತವಾದ ಸಾರೋಟಿಯಲ್ಲಿ ಬಸವೇಶ್ವರ ಭಾವಚಿತ್ರ ಹಾಗೂ ವಚನ ಗ್ರಂಥದ ಭವ್ಯ ಮೆರವಣಿಗೆ. ಪೂಜ್ಯ ಜಗದ್ಗುರು ಶ್ರೀಮಾತೆ ಗಂಗಾದೇವಿ ಪೀಠಾಧ್ಯಕ್ಷರು ಬಸವಧರ್ಮ ಪೀಠ ಕೂಡಲ ಸಂಗಮ ಹಾಗೂ ಡಾಕ್ಟರ್ ಗಂಗಾಂಬಿಕೆ ಅಕ್ಕ ಅಧ್ಯಕ್ಷರು ಬಸವ ಸೇವಾ ಪ್ರತಿಷ್ಠಾನ ಬೀದರ್ ಸೇರಿದಂತೆ ಸಹಸ್ರಾರು ಮಹಿಳೆಯರು ವಚನ ಗ್ರಂಥ ತಲೆ ಮೇಲೆ ಹೊತ್ತು ಹೆಜ್ಜೆ ಹಾಕಿದರು. ಮಕ್ಕಳು ಬಸವಣ್ಣನವರ ಸೇರಿದಂತೆ ಹನ್ನೆರಡನೇ ಶತಮಾನದ ವಿವಿಧ ಶರಣ ಶರಣೆಯರ ವೇಷ ಧರಿಸಿ ಮೆರವಣಿಗೆಯಲ್ಲಿ ನೋಡುಗರ ಗಮನ ಸೆಳೆದರು. ಅನೇಕ ಶರಣ ಶರಣೆಯರು ಬಿಳಿ ವಸ್ತ್ರ ಧರಿಸಿ ವಚನ ಹಾಡಿಗೆ ಕುಣಿದು ಕುಪ್ಪಳಿಸಿದರು. ರಾಜ್ಯದ ವಿವಿಧೆಡೆಯಿಂದ ಆಗಮಿಸಿದ ವಿವಿಧ ಜಾನಪದ ಕಲಾ ತಂಡಗಳು ಮೆರವಣಿಗೆಗೆ ವಿಶೇಷ ಮೆರುಗು ನೀಡಿದವು. ಬಂಜಾರ ಸಮಾಜದ ಮಹಿಳೆಯರಿಂದ ಲಮಾಣಿ ನೃತ್ಯ, ನೀಲಮ್ಮನ ಬಳದ ಮಹಿಳೆಯರು ಲೇಜಿಮ್ ನೃತ್ಯ, ವಿವಿಧ ಸಮಾಜದ ಗಣ್ಯರು, ಬಸವ ಭಕ್ತರು ಸೇರಿದಂತೆ ಭಾಗಿಯಾಗಿದ್ದರು. ಬಸವೇಶ್ವರ ವೃತ್ತದಿಂದ ಆರಂಭವಾದ ಮೆರವಣಿಗೆ ಮಹಾವೀರ ವೃತ್ತ, ಅಂಬೇಡ್ಕರ್ ವೃತ್ತ, ಶಿವಾಜಿ ವೃತ್ತ, ಹರಳಯ್ಯ ವೃತ್ತ, ಮಡಿವಾಳ ಮಾಚಿದೇವ ವೃತ್ತ, ನೂತನ ಬಸ್ ನಿಲ್ದಾಣ ಮುಖಾಂತರ ಹಾಯ್ದು ನಗರದ ಪಾಪನಾಶ ಮುಖ್ಯದ್ವಾರದ ಮುಖಾಂತರ ಬಸವಗಿರಿಗೆ ತಲುಪಿತು. ಸುಪ್ರಭಾತ ನ್ಯೂಸ್, ಬೀದರ್.
ಆ ಕುಂಭಮೇಳಕ್ಕೂ ಮತ್ತು ಇಲ್ಲಿ ನಡೀತಕ್ಕಂಥ ಬಸವ ವಚನ ವಿಧಿಯೋತ್ಸವಕ್ಕೂ ಅಜಗಜಾಂತರವಾಗಿರ್ತಕ್ಕಂಥ ಅಂತರದ. ಶರಣರು ಹೇಳ್ತಾರೆ, ಏನು ಹೇಳ್ತಾರಂದ್ರೆ ಬಹಳ ಚೆನ್ನಾಗಿ ಒಂದು ಮಾತನ್ನು ಹೇಳ್ತಾರೆ. ಒಬ್ಬರ ಮನವನ್ನುಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದರೆ ಏನಯ್ಯ ಅಂತ ಕೇಳ್ತಾರೆ ನಮ್ಮ ಶರಣರು. ಅದು ಏನಾಗ್ತದಂದ್ರೆ ಕೇವಲ ನಾನು ಪ್ರತಿಯೊಬ್ಬರ ಮನೆಯಲ್ಲಿರ್ತಕ್ಕಂಥ ನೀರೂ ಗಂಗೆ ಅದ. ಇವತ್ತು ಯಾರನೋ ಅದಷ್ಟೇ ಗಂಗೆ ಅಲ್ಲ, ಎಲ್ಲರ ಮನೆಯಲ್ಲಿರ್ತಕ್ಕಂಥ ನೀರನ್ನು ಗಂಗೆ ಅದ, ನೀವು ಕುಡಿತಕ್ಕಂಥ ನೀರನ್ನು ಗಂಗೆ ಅದ. ಅದಕ್ಕಾಗಿ ಇವತ್ತು ಎಲ್ಲಾದರೂ ಅದ್ಭುತವಾದಂಥ ಒಂದು ಬಸವ ಉತ್ಸವದ ಒಂದು ಕುಂಭಮೇಳ ನಡೀತಿದ್ರೆ ಅದು ಬೀದರ್ ನಗರದಲ್ಲಿ ಮಾತ್ರ ನಡೀತಿರತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಇದು ವಚನ ವಿಧಿಯೋತ್ಸವ, ನಮ್ಮೆಲ್ಲರ ಉತ್ಸವ, ನಮ್ಮ ಬಾಳನ್ನು ತಿದ್ದತಕ್ಕಂಥ ಉತ್ಸವ, ನಮ್ಮ ಜೀವನ ಜೀವನವನ್ನು ಪರಿವರ್ತನೆ ಮಾಡತಕ್ಕಂಥ ಉತ್ಸವ. ಈ ಉತ್ಸವವನ್ನು ಈ ವರ್ಷ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಗಂಗಾ ಪೂಜ್ಯ ಗಂಗಕ್ಕ ಅಕ್ಕನವರು ಏನು ಮಾಡಿದ್ರು ಅಂದರೆ ಮತ್ತೆ ತಿರುಗಿ ಈ ಬಸವೋತ್ಸವವನ್ನು, ವಚನ ವಿಧಿಯೋತ್ಸವವನ್ನು ಪ್ರಾರಂಭ ಮಾಡಿದ್ದಾರೆ.
ಸವ ವಿಜಯೋತ್ಸವ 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 ವಚನ ವಿಜಯೋತ್ಸವ, ಕಲ್ಯಾಣ ಕ್ರಾಂತಿಯ ಪುನರುತ್ಸವ, ಜಾತಿ ಭೇದ ಬೇಡೆಂದ ವಿಜಯೋತ್ಸವ,
ನೀತಿ ಸೂತ್ರ ಬೇಕೆಂದ ವಿಜಯೋತ್ಸವ,
ಹೊನ್ನೊಲಿಮೆ ಎಲ್ಲರಿಗೆ ವಿಜಯೋತ್ಸವ,
ಎಲ್ಲರಿಗೆಂದ ವಿಜಯೋತ್ಸವ, ವಿಜಯೋತ್ಸವ ವಚನ ವಿಜಯೋತ್ಸವ, ಕಲ್ಯಾಣ ಕ್ರಾಂತಿಯ ಪುನರುತ್ಸವ,
ಮನುಕುಲ ಸ್ವಾತಂತ್ರ್ಯದ
ವಿಜಯೋತ್ಸವ,
ದೀನ ದಲಿತರ
ವಿಜಯೋತ್ಸವ.
ಇಳಕಲ್ ಸಾಡಿ ಸೆಂಟರ್ ಬಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call seven nine seven five double seven double six nine four.